ಮನಿ ಐತಿ ನಂಗೆ ಗೊತ್ತಾಗಲ್ಲ, ಅಂಗಡಿ ಕೇಳ್ತೀನಿ.
ಟಾಡಾಡಾಡ ಟಾಡಾಡಾಡ ಟಾಡಾಡಾಡ.
ಅಣ್ಣ ಅಣ್ಣ.
ಏನ ಏನ್ ಬೇಕು ನಿಂಗ?
ಅಣ್ಣ, ಈ ನೋಡ್ಯ ಮನಿ ಐತಿ ಅಂತ ಏನೈತು?
ಆ ಏನ?
ದೇವಪ್ಪ ದೇವಪ್ಪ ಮನಿ ಐತು.
ಥೋ, ಇವನು ನೀ ಹುಸ್ಸೊಳೆ ಮಗ ಅನ್ನೋದು ಏನೋ ಒಂದು ತಿಳಿಯಾತಿಲ್ಲಲ್ಲೋ ಮರ. ಪಾಪ ಪರದೇಶಿ ಹುಡುಗಿರ್ಬೋದು, ಭಿಕ್ಷ ಗಿಕ್ಷ ಬಿಡಾಕ್ ಬಂದಾನೇನ? ತಡಿ ಅಪ್ಪ, ತೋ ಇಲ್ಲಿ 1 ರೂಪಾಯಿ ಚಾಕ್ಲೇಟ್ ತಿನ್ಕೊಂತ ಹೋಗ. ಬೇಕಾದ್ರೆ ಇಲ್ಲೇ ಕೊಡ್ಲಿ ನನ್ನ ಅಂಗಡಿಯಾಗ ಚಾಕ್ಲೇಟ್.
ಅಣ್ಣ, ನಾ ಬಿಟ್ಟ ಬೇಕು ನೀವು ನಿಂಗೆ ಎತ್ ಬೇಕು ಅಕ್ಕ ಕೊತ್ತಿ.
ಏನ ಭಿಕ್ಷ ಬೇಡಕ್ ಬಂದಿಲ್ಲಿನ? ಮತ್ತೆ ಎದಕ್ ಬಂದಿಲ್ಲ?
ನಾ ಅದ್ನ ಕೇಳ್ಕೊಂಡು ನಾ ಅದ್ನ.
ಅಡ್ಮಿಂಟ್ ಆಕೆ? ಅಡ್ಮಿಂಟ್ ಆಗಾಕ ಏನಾಗೈತ್ಲೆ ನಿನಗ? ಹುಸ್ಸೊಳೆ ಮಗನ, ಅವನವನು ಕಲ್ಗುಂಡು ನಿಂತಂಗ ನಿಂತಿದಿ.
ಅಯ್ಯೋ ಯಪ್ಪ, ಅದ್ನ ಕೇಳ್ಕೊಂಡಿಯಪ್ಪ, ಅದ್ನ ಕೇಳ್ಕೊಂಡಿಯ.
ಓ, ಅಡ್ರೆಸ್ ಕೇಳಕ್ ಬಂದಿ ಏನ್ ನೀನ?
ಹ್ಞೂ ಅಣ್ಣ, ಅದ್ನ ಕೇಳ್ಕೊಂಡಿ ನಾನು.
ಅಯ್ಯೋ ಇವನವನ, ಇಷ್ಟ ಹೇಳಕ್ ಎಷ್ಟು ತಿನ್ಕ್ಯಾಡಕತ್ತಿಲ್ಲ ಯಪ್ಪ ನೀನ. ಯಾರ ಮನಿ ಬೇಕಾಗಿತ್ತು ನಿನಗ?
ನಾ ಚಿಕ್ಕನ್ ನಾ ಮಾತಾಡಿ ನಂಗೆ ಮಾತಾಡ್ತೀನಿ.
ಓ ಹೌದಾ, ಇರ್ಲಿ ತಗೋ ಹೋಲಿ. ಯಾರ ಮನಿ ಬೇಕಾಗಿತ್ತು ನಿನಗ?
ದೇವಪ್ಪ ಮನಿ ಬೇಕಾಯ್ತು, ದೇವಪ್ಪ ಮನಿ.
ಅಡಿಯಪ್ಪ.
ಅದು ಅಯ್ಯೋ ಯಪ್ಪ, ದೇವಪ್ಪ ದೇವಪ್ಪ.
ಏ ಹುಚ್ಚ ಹಡಿಸಿ ಮಗನ, ಎದಕ್ ಹೋಗ್ಕೊಳಕತ್ತಿಲ್ಲ? ಏನ್ ಬೇಕಾಗಿತ್ತು ನಿನಗ?
ಓ ಯಪ್ಪ, ನನ್ ತಲೆ ಕಟ್ ಮಾಡಪ್ಪ. ದೇವಪ್ಪ ಮನಿ ಯಪ್ಪ, ದೇವಪ್ಪ ಮನಿ.
ಹೊಗ್ಗೋ ಇವ್ನವ್ನು ಏನ್ ತಲಿ ತಿನ್ನಾಕತ್ನೋ ಮಬ್ಬ ಹಡಿಸಿ ಮಗ ಮಧ್ಯಾಹ್ನ ಬಿಸಿಲಾಗ. ಲೇ ಹುಡುಗ, ನಿನಗ ಮಾತಾಡಕ್ ಬರುದಿಲ್ಲ ಅಂತಂದ್ರ ಯಾರ ಕಡೆ ಒಂದ್ ಚೀಟ್ಯಾಗಾರ ಬರ್ಸ್ಕೊಂಬಲ್ಲಿ ಯಪ್ಪ. ಏನ್ ತಲಿ ತಿನ್ನಾಕತ್ತೀನಿ ನಮ್ದ?
ಬಸ್ ಆಯ್ತು, ಹಂಗ ಅವಸರ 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 ಬಂದ್ಬಿಟ್ಟೆ.
ಹುಣ್ಸ್ ಬಿಟ್ಕೊಂತ ಬಂದಿ.
ಅಯ್ಯೋ ಯಪ್ಪ ಅಂತ ನೀ ದೇವಪ್ಪ ದೇವಪ್ಪ ದದನ್ನಿ ದೇವಪ್ಪ ಅಪ್ಪ.
ಓ ದೇವಪ್ಪನಾಕತ್ತಿ ಏನ್ ನೀನ?
ಹ್ಞೂ ಅಣ್ಣ, ದೇವಪ್ಪ ದೇವಪ್ಪ ಮನಿ ಐತು.
ಓ ಆ ದೇವಪ್ಪರ ಮನಿ ಕೇಳಾಕತ್ತಿ ಏನ್ ನೀ? ಆ ದೇವಪ್ಪರ ಮನಿಗೆ ಹಿಂಗ್ ಸೀದಾ ಹೋಗಿ ಹಿಂಗ್ ಬಲಕ್ ಹೊಳಿದೆ ಅಂದ್ರ ದೇವಪ್ಪರ ಮನಿಗೆ ಹೊಕ್ಕಿ ನೋಡ್ ನೀನ.
ಅಣ್ಣ ಆಯ್ತು, thanks thanks.
ಯಾ thanks ಹೋಗ್ಲೆ, ಇನ್ನೊಂದ್ ಮಾತ್ ಮಾತಾಡಿದೆ ಅಂತಾರ ತಳಗ್ ಇಳಿದ್ ಬಂದ್ ಚಪ್ ಚಪ್ಪಲ್ಲೇ ಬಿಡ್ತೀನಿ. ನಡಿ ಮನಿಗೆ.
ಅಣ್ಣ ನಮಸ್ಕಾರ ಅಣ್ಣ.
ಓ ನಮಸ್ಕಾರ ಅಪ್ಪ.
ನಮಸ್ಕಾರ ಅಣ್ಣ, ಆರಾಮದಿಯಲ್ಲ?
ಏ ಆರಾಮದೇವ್ ನೋಡಪ್ಪ, ನೀ ಆರಾಮದಿಯಲ್ಲ?
ನಾವು ಆರಾಮದೀವಿ ನೋಡೋಣ.
ಓ ಹೌದಾ?
ನೋಡೋಣ, ಏನೋ ಅಣ್ಣ ಕಂಡೇ ಇಲ್ಲಲ್ಲ.
ಮಬ್ಬ ಹಡಿಸಿಕೆ ನಾ ಎಲ್ಲಿ ಹೋಗ್ಬೇಕ್ಲೇ? ನನ್ನ ಅಂಗಡಿನೂ ಇಲ್ಲೇ ಐತಿ, ನಾನು ಇಲ್ಲೇ ಇದೇನಿ. ಕಂಡೇ ಇಲ್ಲ ಅಂತೀಯಲ್ಲ ನೀನ. ನನ್ನ ಅಂಗಡಿ ಕಡೆ ಬಂದಿಲ್ಲ ನೀನ. ಎಲ್ಲಾರ ಬಗ್ಗಾಕ್ ಹೋಗಿರ್ಬೇಕು ಯಾವ್ದ್ರ ಊರಿಗೆ ತುಣ್ಯಪ್ಪ.
ಏ ಇಲ್ಲಣ್ಣ, ನಾನ 2 ದಿನ ಊರಿಗೆ ಹೋಗಿದ್ದೆ.
ಮತ್ತ ತುಣ್ಯಪ್ಪ, ನೀ 2 ದಿನ ಊರಿಗೆ ಹೋಗಿದ್ದಕ್ಕ ನನಗ್ ಕಂಡೇ ಇಲ್ಲ ಅಂತ ಹೇಳಿದ್ರ?
ಓ ಹೋಲ್ ಬಿಡು ಅಣ್ಣ, ಊಟ ಮಾಡಿಯಲ್ಲ?
ಹಾ ಊಟ ಆಗೈತ್ ನೋಡಪ್ಪ. ಸಿಸ್ಟಮ್ ಊಟ ಮಾಡಿ ಅಂಗಡ್ಯಾಗ ಕುಂತಿದ್ದೆ. ಒಬ್ಬ ಯಾವನ ಮೂಕ್ ಬಂದಿದ್ ನೋಪ್ಪ. ಮೂಕ್ ಅಲ್ಲವ, ಅಣ್ಣ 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 ಮಾಡಿ ನನ್ನ ತಲಿಗಿಲಿ ಎಲ್ಲಾ ತಿಂದು ಹಳ್ಳ ಹಿಡಿಸಿ ಹೋಗ್ಬಿಟ್ನಪ್ಪ ಅವ ಹುಸ್ಸೊಳೆ ಮಗ. ಮತ್ ನೀ ಬಂದಿಲ್ಲ, ಸ್ವಲ್ಪ ಮೈಂಡ್ ಫ್ರೆಶ್ ಆತ್ ನೋಡೀಗ.
ಓ ಅವನು ಅಣ್ಣ ಆಗ್ಲಿ, ನನಗೂ ಭೇಟಿಯಾಗಿದ್ದ.
ತಲಿ ತಿನ್ನ ಬಿಟ್ಟಿದ್ದೆ, ನಾನು ಕಳಿಸ್ಬಿಟ್ಟೆ.
ಹೌದಾ? ಇಲ್ಲಿ ನನ್ನ ಅಂಗಡಿಗೆ ಬಂದ್ ಬಾಳ ತಲಿ ತಿಂದ ಲೇಪ್ಪ. ಅಂತೂ ಇಂತೂ ನನಗ ಸ್ವಲ್ಪ ತಿಳ್ಕೊಂಡ್ ತಿಳ್ಕೊಂಡ್ ಅವಂಗ ಅಡ್ರೆಸ್ ತಿಳಿಸಿ ಕಳಿಸ್ಬಿಟ್ಟೆ ಅವಂಗ.
ಓ ಹೌದಾ ಅಣ್ಣ?
ಹ್ಞೂ ನೋಪ. ಆಯ್ತು, ಇನ್ನೊಂದು, ನೀ ಹಿಂಗ ನನ್ ಜೋಡಿ ಹ್ಯಾಂಗ ಸೌರ್ ಸೌರ್ ಮಾತಾಡ್ದಂಗ ಮಾತಾಡಿ ಹ್ಯಾಂಗ ಗುದ್ದಾಕ್ ಹೋಗ್ಬೇಡ. ರೊಕ್ಕ ತೆಗಿ, ನನಗ್ ಗೊತ್ತೈತಿ ನೀ ಎದಕ್ ಬಂದಿ ಅನ್ನೋದು. ರೊಕ್ಕ ತೆಗಿ.
ಹಾ ಹಾ ಹಾ, ರೊಕ್ಕ ನಮ್ಮ ಮನ್ಯಾಗ ಇಟ್ಟು ಬಂದಿನಿ, ಎರಡು ಕೊಡಲ್ ಕೊಡೋ, ನಾನು ಕೊಡ್ತೀನಿ.
ಹೌದನಪ್ಪ? ಈಗ ನೀ ಹಿಂಗ ಮಾತಾಡ್ಕೊಂತ ನಿಂತೆ ಅಂದ್ರ ನನ್ನ ಕಾಲನ್ ಚಪ್ಪಲ್ ಕೈಯಾಗ ಬರ್ತಾವ ನೋಡಪ್ಪ ಇನ್ನ.
ಇಲ್ಲಿ ತಗೋ, ನಾ ಕೊಡ್ತೀನಿ, ಕೊಡು ಅಣ್ಣ, ಹಂಗೆ ಮಾಡುವ.
ಅವ್ನು ಏನ್ ಆಡ್ತಾ ಪಡಿಸಿ ಮಗ ಅದಿಲ್ಲಿ. ನನಗ್ ಗೊತ್ತಿತ್ತು ನಿಮ್ ಮೊದ್ಲಕ್ಕ ಬಂದು ಎಷ್ಟ್ ಚಂದ ಆರಾಮದಿಯಾನ ಅಂತ ಕೇಳಿದಲ್ಲ, ಗೊತ್ತಾತ ಏನ್ರ ಗುಮ್ಟ ಇಟ್ಟ ಬರ್ತಾನ ನೀವು ಬೋಸುಡಿಕ ಅಂತ ಹೇಳಿ. ಲಾಸ್ಟ್ ಹೇಳಾಕತ್ತೀನಿ ಕೇಳಿಲೆ, ಲಾಸ್ಟ್ ನಾ ಕೊಡೋದು ಇವತ್ತ.
ಹೋಣ ಸರಿ, ಇದೊಂದು ಸರಿ ಅಷ್ಟು ಕೊಡು, ನಾ ಕೊಡ್ತೀನಿ.
ಹಾ, ಇದೊಂದ್ ಸರಿ ಅಷ್ಟ ನೋಡಪ್ಪ, ಲಾಸ್ಟ್ ಮತ್ ಕೊಡುದಿಲ್ಲ.
ಸಾಮ್ರೆ ನೋಡ ಅಲ್ಲಿ ಅವನ ಕಡೆ ಹೆಂಗ ಆಲೋಚಿಸ್ಕೊಂಬಂದೆ.
ಏ ಏನ್ ಬಿಕಾರ್ ಸೊಲೆ ಮಗ ಅದಿಲೆ, ದುಡ್ಕೊಂಡ್ ತಿನ್ನೋಗ.
ಏನಪ್ಪ ಇವ ಸಣ್ಣ ಹುಡುಗರು ಸತ ಇಡತ್ತಾರಲ್ಲ.
ಹಾಯ್ ಅಣ್ಣ.
ಹಾಯ್ ಅಪ್ಪಿ.
ಆರಾಮ ಅಣ್ಣ?
ಅಪ್ಪಿ, ನೀ ಎಲ್ಲಪ್ಪರ ದೋಸ್ತಲ್ಲ ನೀನ?
ಹಾ ಹೌದಣ್ಣ, ಈಗ ಗೋಡಲ್ ತೊಗೊಂಡು ಹೋನಲ್ಲಣ್ಣ, ಅವನ ನಮ್ ದೋಸ್ತ.
ಓ ಹೌದನಾ?
ಹ್ಞೂ ಅಣ್ಣ, ಆರಾಮದಿಯಲ್ಲ ಅಣ್ಣ?
ಹ್ಞೂ ಅಪ್ಪಿ, ಆರಾಮದೀನಿ, ಎಲ್ಲಾ ಅದೀನಿ, ಊಟ ಆಗೇತಿ, ನಿದ್ದೆ ಆಗೇತಿ, ಎಲ್ಲಾ ಆಗೇತಿ. ನೀ ಇಲ್ಲಿಂತ ಜಾಗ ಖಾಲಿ ಮಾಡೋದು ಬಾಳ ಒಳ್ಳೇದು, ಉತ್ತಮ.
ಯಾಕೋ ಅಣ್ಣ ಹಂಗ್ಯಾಕ ಅನ್ನಕತ್ತಿ?
ಯಾಕೂ ಇಲ್ಲಪ್ಪ, ನಿಮ್ದೇನ ದೋಸ್ತರ ಸಂಘ ಐತಲ್ಲ, ನನ್ನ ಹುಸ್ಸೊಳೆ ಮಕ್ಕಳು ನೀವು ಕಂಡ್ ಕಂಡಾರ ಅಂಗಡ್ಯಾಗ ಮಳ್ಳ ಮಾಡಿ ಉದ್ರಿ ಇಸ್ಕೊಂಡ್ ಹೋಕ್ಕಿರಿ. ಸುಮ್ಕ ಇಲ್ಲಿಂತ್ರ ಜಾಗ ಖಾಲಿ ಮಾಡಿದಿ ಬೇಸಿ, ಇಲ್ಲ ಅಂತಂದ್ರ ಏನ್ರ ತೊಗೊಂಡ್ ಒಗದ ಬಿಡ್ತೇನೆ ನಿನಗಿನ್ನ.
ಅಣ್ಣ, ನಾವ್ ಹಿಂಗ್ ಮಾಡ್ತೀವಿ ಅನ್ನೋದು ನಿನಗೂ ಗೊತ್ತಾಗೈತ್ ಅಣ್ಣ?
ನಿಮ್ದು ಚಿಪ್ಪಾಡ್ ಹರಕ್ ಕೆಲಸ ಎಲ್ಲಾ ಗೊತ್ತೈತ್ ನನಗ. ಸುಮ್ಕ ಹೊಕ್ಕಿ ನೀನ್ ತೋಲೆ ನಿನ್ನ ಬೋಸಡಿಕೆ.
ಇಲ್ಲಿ ಗೊತ್ತಾಗೈತಲ್ಪ. ಸರಿ ತೋಣ, ಇನ್ನಾದ್ರೆ ನಿನ್ನ ಅಂಗಡಿ ಬರಲ್ಲ.